ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ನೆಚ್ಚಿನ ಗುರುಗಳಾದಂತಹ, ತಮ್ಮ ಜನನಕ್ಕೆ ಕಾರಣವಾದಂತಹ ಹುಲಗೂರಿನ ಕಾದರಲಿಂಗರಿಗೆ ಬಹಳಷ್ಟು ಗೌರವಯುತವಾಗಿ ಅವರನ್ನ ಮನೆಯ ಕುಲದೇವರು ಅಂತ ಹೇಳಿ ಭಾವಿಸಿ ಆ ಒಂದು ಕಾದರಲಿಂಗರ ದರ್ಶನವನ್ನ ಪದೇ ಪದೇ ಮಾಡ್ತಾ ಇದ್ರು. ಹೀಗಿರುವಂತಹ ಸಂದರ್ಭದೊಳಗ ಒಂದು ದಿವಸ ನಡ್ಕೊಂತ ಬರುವಂತಹ ಸಂದರ್ಭದೊಳಗ ಒಬ್ಬ ಭಕ್ತ ಕೇಳ್ದ, ಯಜ್ಜ ಎಲ್ಲಿಗೆ ಹೊಂಟಿ ಅಂದಾಗ ಶರೀಫಜ್ಜ ಒಂದು ಪದ್ಯವನ್ನ ಬಹಳಷ್ಟು ಸುಂದರವಾಗಿ ಹೇಳ್ತಾರ. ನಡಿಯೋ ದೇವರ ಚಾಕರಿಗೆ ಮುಕ್ತಿಗೆ ಒಡೆಯ ಕಾದರಲಿಂಗ ನೆಲಶಿಲ್ಪಗಿರಿಗೆ. ನಾನು ಒಂದು ಕ್ಷೇತ್ರಕ್ಕೆ ಹೊಂಟನಪ್ಪ, ಆ ಕ್ಷೇತ್ರ ಎಂತದು ಅಂತಂದ್ರ ಕಾದರಲಿಂಗ ಮಹಾಯೋಗಿಗಳು ನೆಲೆಸಿದಂತ ಒಂದು ಸ್ಥಳಕ್ಕೆ ಹೊಂಟನೆ ಬರ್ತೀಯೇನು ಅಂತ ಹೇಳಿ ಶರೀಫಜ್ಜವರು ಆ ಪದ್ಯದೊಳಗೆ ಬರೀತಾರ. ಎಡಬಲದಲ್ಲಿ ನೋಡುತ್ತಲಿ ಷಣ್ಮುಖ ಒಡಲೊಳಗೆ ತನ್ಮನವ ಸೇರಿಸಿ ಕಡು ವಿಷಯ ಕರುಣಾಬ್ದಿಗಳ ಕೈ ಹೊಡೆದು ಮುಂದಕ್ಕೆ ಓಡು ತೋಡುತ್ತ. ನಾ ಹೆಂಗ್ ಹೊಂಟನಿಪ್ಪ ಅಂತಂದ್ರ ಆ ಗುರುವಿನಂತೇಲಿ ಎದಕ್ಕ ಎದರ ಸಲುವಾಗಿ ಹೊಂಟನಂತಂದ್ರ ನಾನು ಈ ಜನ್ಮದೊಳಗ ಆ ವಿಷಯಗಳ ಒಂದು ಸಮುದ್ರದೊಳಗ ಬಿದ್ದು ಸಾಯುವಂತ ಸಂದರ್ಭದೊಳಗ ನನ್ನನ್ನು ರಕ್ಷಣೆ ಮಾಡುವಂತ ಕೈ ಎಲ್ಲೈತಿ ಅಂತಂದ್ರ ಆ ಕಾದರಲಿಂಗ ಮಹಾಯೋಗಿಗಳ ಹತ್ರ ಐತಿ. ಅದಕ್ಕ ಆ ಎಲ್ಲ ಆ ವಿಷಯವೆಂಬ ಸಾಗರದೊಳಗ ಬಿದ್ದು ಈಸಾಡುವಂತ ಸಂದರ್ಭದೊಳಗ ನನಗ ಕೈಯನ್ನ ಕೊಟ್ಟು ಎತ್ತಿ ನನ್ನನ್ನ ಮೇಲಕ್ಕೆ ಎತ್ತಿ ಉದ್ಧಾರ ಮಾಡುವಂತ ಶಕ್ತಿ ಆ ಗುರುವಿನಂತೆಲ್ಲ ಐತಿ. ಅದಕ್ಕಾಗಿ ನಾನು ಏನ್ ಮಾಡಕತ್ತೀನಿ ಅಂದ್ರ ಓಡ್ಕೊಂತ ಓಡ್ಕೊಂತ ಹೊಂಟನಿ ಅಂತ ಹೇಳಿ ಶರೀಫಜ್ಜವರು ಬರೀತಾರೆ. ಬಯಲುಳು ಬಯಲ ಹುಟ್ಟಿಸಿದ, ಆ ಬಯಲುಳು ತನ್ನಯ ಆ ಲಯವ ಕಟ್ಟಿಸಿದ. ಕಾದರಲಿಂಗರ ಒಂದು ದರ್ಗಾ ಇಂದಿಗೂ ಸಹಿತ ಬಯಲಿನಲ್ಲಿಯೇ ಐತಿ. ಅಂದ್ರ ಈ ಬಯಲು ಅಂತಂತಕ್ಕಂಥದ್ದು ಶಬ್ದಕ್ಕ ಆಧ್ಯಾತ್ಮದೊಳಗ ಬಹಳಷ್ಟು ಗಟ್ಟಿಯಾದಂಥ, ಬಹಳಷ್ಟು ಘನತೆ, ಬಹಳಷ್ಟು ಗೌರವವನ್ನ ಸೂಚನೆ ಮಾಡ್ತಕ್ಕಂಥ ಪದ. ಅದಕ್ಕ ಬಯಲಿನಲ್ಲಿ ಬಯಲ ಹುಟ್ಟಿಸಿದ, ಆ ಬಯಲೊಳು ತನ್ನಯ್ಯ ಆಲಯವ ಕಟ್ಟಿಸಿದ, ಭವನಿವಾರಣ ಭಕ್ತವತ್ಸಲ ಅಹುದೆನಿಸಿ ನಿಶ್ಚಯಿಸಿ ಮನದೊಳು ತವಕ ತೋರ್ಯದ ಲಕ್ಷ್ಯದಿಂದಲೇ ಭವ ಸಮುದ್ರವ ದಾಂಟು ದಾಂಟುತ ನಡಿಯೋ ದೇವರ ಚಾಕರಿಗೆ. ಏನು ಅತ್ಯಂತ ಆಳವಾದಂತಹ ಆಧ್ಯಾತ್ಮದ ಅರ್ಥವನ್ನು ಹೊಂದಿರತಕ್ಕಂತಹ ನುಡಿಗಳನ್ನ ಶರೀಫಜ್ಜವರು ಬರೆದ್ರು. ನಾವೆಲ್ಲರೂ ಸಹಿತ ಮನೆಯೊಳಗ ಇಪ್ಪತ್ತು ಮೂವತ್ತು ಲಕ್ಷ ಖರ್ಚು ಮಾಡಿ ಮನಿ ಕಟ್ಟಿಸಿದ್ರು ಸಹಿತ ಆ ಮನಿ ಕಟ್ಟುವುದಕ್ಕಿಂತ ಮುಂಚೆ ಬಯಲಿತ್ತು. ಮನಿ ಕಟ್ಟಿದ ನಂತರ ನಾವೆಲ್ಲರೂ ಅಡ್ಡಾಡಾಕ ಗ್ವಾಡಿಯ ಒಳಗೆ ಏನ್ ಇಟ್ಕೊಂಡಿವಿ ಅಂದ್ರೆ ಮತ್ತು ಬಯಲನ್ನ ಇಟ್ಕೊಂಡ್ವಿ. ಬಯಲಿನಲ್ಲಿ ಬಯಲನ್ನ ಹುಟ್ಟಿಸಿ ಆ ಬಯಲಿನೊಳಗ ಆಲಯವನ್ನ ನಿರ್ಮಿಸಿದ ಅಂತ ಹೇಳಿ. ಅಂದ್ರ ನಾವೆಲ್ಲ ಕಟ್ಟಿದಂತ ಮನೆಯೊಳಗೂ ಸಹಿತ ಬಯಲೈತಿ. ಈ ಜಗತ್ತಿನೊಳಗ ನಾವೆಲ್ಲ ಹುಟ್ಟುವುದಕ್ಕಿಂತ ಮಿನ್ ಮುಂಚೆಯೂ ಸಹಿತ ಬಯಲಿತ್ತು, ನಾವೆಲ್ಲ ತೀರಿಕೊಂಡ ನಂತರವೂ ಸಹಿತ ಬಯಲು ಇರ್ತತಿ. ಆ ಬಯಲು ಅಂದ್ರ ಆ ಪರಮಾತ್ಮನ ಬ್ರಹ್ಮ ಚೈತನ್ಯದ ಸ್ವರೂಪ ಅಂತ ಹೇಳಿ ಶರೀಫಜ್ಜವ್ರು ಇಲ್ಲಿ ಬರೀತಾರ. ಅದಕ್ಕ ಯಾರು ಆ ಬಯಲ ಬ್ರಹ್ಮವನ್ನ, ಆ ಬಯಲಿನ ಒಂದು ಅರ್ಥವನ್ನ ಆಳವಾಗಿ ತಿಳ್ಕೊಂತಾರಲ್ಲ, ಅವರು ಬ್ರಹ್ಮಜ್ಞಾನಿಗಳಾಗ್ತಾರ ಅಂತಕ್ಕಂಥ ಮಾತನ್ನ ಶರೀಫಜ್ಜವರು ಈ ನುಡಿಯೊಳಗ ಬರೆದ್ರು. ಆ ಮಹಾಮಹಿಮ ಪೇಳಿದನೋ ಈ ಭುವಿಯೊಳು ಹುಲಗೂರ ಗ್ರಾಮಕ್ಕಿಳಿದನು, ನಾಮರೂಪ ಕ್ರಿಯಾಕಲಾಪದಿ ಸೀಮೆಯನ್ನು ಗೆಲಿದಂತ ಸ್ವಾಮಿಯ ನೇಮ ಹಿಡಿದಾತ್ಮನೋಳ್ ಭಜಿಸುತ್ತ ಕಾಮ ಕ್ರೋಧವ ಕಾಲಿಲೊದೆಯುತ ನಡಿಯೋ ದೇವರ ಚಾಕರಿಗೆ. ಇನ್ನ ಈ ನುಡಿಯೊಳಗ ಆ ಖಾದರಲಿಂಗ ಋಷಿಗಳು ಮುನಿಗಳು ಹೆಂಗಿದ್ರಪ್ಪ ಅಂತಕ್ಕಂಥ ಆ ಗುರುವಿನ ಒಂದು ವರ್ಣನೆಯನ್ನ ಆ ಮಹಾ ಮಹಿಮ ಪೇಳಿದನು. ಆ ಹುಲಗೂರು ಗ್ರಾಮದೊಳಗ ಒಬ್ಬ ಗುರುಗಳದಾರ, ಎಂಥವ್ರದಾರಂತಂದ್ರ ನಾಮ ಇಲ್ಲ, ಹೆಸರಿನಿಂದ ಗುರುತಿಲ್ಲ, ಅವರಿಗೆ ರೂಪ ಇಲ್ಲ, ನಾಮ ರೂಪ ಕ್ರಿಯಾ ಕಲಾಪ ಈ ಎಲ್ಲ ಸೀಮೆಯನ್ನ ಮೀರಿದಂತಹ ಆ ನಿಶ್ಚೀಮನಾಗಿರ್ತಕ್ಕಂತಹ ಸ್ವಾಮಿ ಎಲ್ಲಿ ಅದಾನ ಅಂತಂದ್ರ ಹುಲಗೂರು ಗ್ರಾಮದೊಳಗ ಅದಾನ. ಅವ ಹೆಂಗಂದ್ರ ಕಾಮ ಕ್ರೋಧಾದಿಗಳನ್ನ ತನ್ನ ಕಾಲಿನಿಂದ ಒದ್ದು ಗೆಲಿದಾತ ಅಂತಹ ಪರಮಯೋಗಿ ಆ ಹುಲಗೂರಿನೊಳಗ ವಾಸವಾಗಿದಾನ ಅಂತಕ್ಕಂಥ ಮಾತನ್ನ ಶರೀಫಜ್ಜವರು ಬರಿತಾರ. ಜೀವ ಪರಮರೊಂದುಗೂಡಿ ಅನುಭಾವದಿ ಸಾಯುಜ್ಯ ಪದವಿಯ ಬೇಡಿ, ಕಾಯ ಸಕ್ಕರಿ ಊದು ನೀಡುತ್ತ ಜೀವದಿಂದಲಿ ಮಂತ್ರವನ್ನು ಜಪಿಸುತ್ತ ತಾವು ಶಿಶುವಿನ ಶಿಶುವಿನಾಳದಿಂದ ಹೊರಟು ಮಾಯೆಯನ್ನು ಮುರಿದೆತ್ತಿ ಮೊದಲೇ ನಡಿಯೋ ದೇವರ ಚಾಕರಿಗೆ. ಅದಕ್ಕ ಇಂತಹ ಪರಮಾತ್ಮ ಹೆಂಗದಾನಂದ್ರ ಜೀವ ಬೇರೆಯಲ್ಲ, ಆ ಒಂದು ಆತ್ಮ ಬೇರೆ ಇಲ್ಲ ಅಂತಕ್ಕಂಥ ಅದ್ವೈತದ ಸ್ವರೂಪವನ್ನ ತಾಳಿರ್ತಕ್ಕಂಥ ಆ ಪರಬ್ರಹ್ಮ ಪರಶಿವನ ಮೂರ್ತಿ ಯಾರದಾರಂದ್ರ ಆ ಯೋಗ್ಯವಾದಂತಹ ಗುರು ಅದಾನ. ಅದಕ್ಕಾಗಿ ಅಂತಹ ಪರಮ ಯೋಗ್ಯವಾಗಿರ್ತಕ್ಕಂಥ ಗುರುವಿನ ಒಂದು ದರ್ಶನವನ್ನ ಮಾಡಲಿಕ್ಕೆ ನಾವು ನೀವೆಲ್ಲರೂ ಹೋಗೋಣ ನಡೀರಿ. ಹೆಂಗ್ ಹೋಗ್ಬೇಕಂತಂದ್ರ ಕಾಯಿ ತೆಗೆದುಕೊಂಡು ಸಕ್ಕರೆ ಊದುಬತ್ತಿಯನ್ನ ತೆಗೆದುಕೊಂಡು ಹೋಗಿ ಆ ಗುರುವಿನ ಸೇವೆಯನ್ನ ಮಾಡಿ ಆ ಗುರುವಿನ ಕರುಣೆಯನ್ನ ನಾವು ಸದಾ ಏನು ಮಾಡ್ಬೇಕಂತಂದ್ರ ಪಡೆದುಕೊಂಡು ಬರೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಶರೀಫಜ್ಜವರು ಆನಂದದಿಂದ ಈ ಹಾಡನ್ನ ಹಾಡ್ತಾ ಹಾಡ್ತಾ ಆ ಹುಲಗೂರಿನ ಒಂದು ಕಾದರಲಿಂಗರ ದರ್ಶನಕ್ಕೆ ಹೋಗ್ತಾ ಇದ್ರು ಅಂತಕ್ಕಂಥ ಒಂದು ವಿಷಯ ಬರ್ತತಿ. ಆದ್ದರಿಂದ ಈ ಎಲ್ಲ ಗುರುವಿನ ನುಡಿಗಳನ್ನ ಕೇಳಿ ನಾವು ನೀವೆಲ್ಲರೂ ಪುಣ್ಯವನ್ನ ಗಳಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.